ಒಂದೇ ಮಷೀನ್ ಅಲ್ಲಿ ಎಲ್ಲಾ ತರ ಎಣ್ಣೆಗಳು ತೆಗಿಬಹುದು.
ತೆಗಿಬಹುದು.
ಓಕೆ, ಶೇಂಗಾ, ಕಡ್ಲೆ, ಸಾಫ್ಲವರ್, ಕುಸುಬೆ ಎಲ್ಲ ಇರುತ್ತೆ. ಎಲ್ಲ ಟೈಪ್ ತೆಗಿಬೋದಾ ಇದ್ರಲ್ಲಿ?
ಎಲ್ಲ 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 ಅಂದ್ರೆ ಸುಮಾರು 20 ತರ ನೀವು ಇದನ್ನ ತೆಗಿಬಹುದು.
ಅಲ್ಲ ಸರ್, ನೋಡಕ್ ಇಷ್ಟು ಚಿಕ್ಕದಿದೆ, 20 ತರ ತೆಗಿಬೋದು. ಈ ಕಡೆ ಎಕ್ಸ್ಟ್ರಾ ನೋಡಿ ಬರ್ತಾ ಇದೆ, ಇಲ್ಲಿ ನೋಡಿ ಆಯಿಲ್ ಬರ್ತಾ ಇದೆ. ನ್ಯಾಚುರಲ್ ಆಗಿ ಕಣ್ಣು ಅಂದ್ರೆ ಕಣ್ಣು ಎದುರುಗಡೆನೆ ಪರಿಶುದ್ಧವಾದ ಎಣ್ಣೆ.
ಹೌದು, ಶುದ್ಧ ಎಣ್ಣೆ ನಿಮ್ಗೆ ಎಲ್ಲಾದ್ರೂ ಸಿಗೋಕ್ ಸಾಧ್ಯನಾ?
ಓಕೆ, ಓಹೋ ವೀಕ್ಷಕರು ನೋಡಿ ಸರ್, ಇದ್ರಲ್ಲೇ ಇದ್ ಮಾಡಿದ್ದಲ್ವಾ?
ಇದ್ರಲ್ಲೇ ಮಾಡುವಂತ sir. Only purest oil in the world.
Okay, purest.
ಜನರು ದುಡ್ಡನ್ನ ಎಲ್ಲರೂ ಸಂಪಾದನೆ ಮಾಡ್ಬೋದು, ಎಲ್ಲರೂ ಸಂಪಾದಿಸ್ತಾರೆ.
ಹೌದು ಹೌದು,
ಆರೋಗ್ಯವನ್ನು ಒಮ್ಮೆ ಕಳ್ಕೊಂಡ್ರೆ, ಒಂದು ಸಲ ಕಳ್ಕೊಂಡ್ರೆ ಎಲ್ಲ ಶೂನ್ಯ.
ಶೂನ್ಯ ಎಲ್ಲಾನು.
ಆ ಕಾರಣಕ್ಕೆ ನಾವ್ ಇದನ್ನ ಪ್ರಮೋಟ್ ಮಾಡ್ತಾ ಇದೀವಿ.
ಓಕೆ,
ಮತ್ತೆ ಜನಗಳು ಇದ್ರ ಮೇಲೆ ತುಂಬಾ ಒಲವು ತೋರಿಸ್ತಾ ಇದಾರೆ. ಪ್ರತಿ ಒಬ್ರು ಇದು ಮನೇಲಿ ಮಾಯಿಶ್ಚರ್ ಇರುತ್ತೆ, ಬ್ಯಾಡ್ ಫ್ಯಾಟ್ ಇರುತ್ತೆ, ಗುಡ್ ಫ್ಯಾಟ್ ಇರುತ್ತೆ.
ಹೌದು.
ಈ ತರದ ಬ್ಯಾಡ್ ಫ್ಯಾಟ್ ನ ಕ್ಲಿಯರ್ ಮಾಡಿ, ಮಾಯಿಶ್ಚರ್ ನ ಕ್ಲಿಯರ್ ಮಾಡಿ ಸಂಪೂರ್ಣವಾಗಿ ಶುದ್ಧ ಎಣ್ಣೆ ನಿಮ್ಗೆ ಕೈಗೆ ಬರುತ್ತೆ.
ಓಕೆ ವೀಕ್ಷಕರು ನೋಡಿ ಸರ್, ಏನಿಲ್ವಲ್ಲ ವೀಕ್ಷಕರು ನೋಡಿ ನಿಮ್ ಕಡೆ.
1% ಎಣ್ಣೆ ಇದ್ರೆ ನಿಮ್ಗೆ ಸಂಪೂರ್ಣವಾಗಿ ಹಣ ವಾಪಸ್ಸು.
ಓಕೆ, ಓಹೋ, ಒಂದು ವರ್ಷ
ಒಂದು ವರ್ಷ piece to piece exchange on manufacturing defects. ಅದಾದ್ಮೇಲೆ ನಿಮ್ ಕಡೆಯಿಂದ ಬಂದ್ರೆ ಆಲ್ ಓವರ್ ಕರ್ನಾಟಕ ಉಚಿತ ಡೆಲಿವರಿ, ಫ್ರೀ ಡೆಲಿವರಿ.
ಫ್ರೀ ಡೆಲಿವರಿ ಎಲ್ಲೇ ಇಲ್ಲ ಅವರು.
ಅವ್ರ ಮನೆಗೆ ಹೋಗಿ ಇನ್ಸ್ಟಾಲೇಷನ್ ಮಾಡಿ ನಾವು ಬರ್ತೀವಿ.
15 ಕೆಜಿ ಇದೆ.
15 KG SS metal ಒಂದು ತಿಂಗಳಿಗೆ ಮಿನಿಮಮ್ 30,000, ಬೇಡ 20,000 ಉಳಿಲಿ ಸರ್.
ಏನ್ sir?
ನಿಮ್ ಮನೆ ಹತ್ರ ನಿಮ್ ಊರಲ್ಲಿ ಯಾವ್ದೊಂದು ಹೋಬಳಿ ಕೇಂದ್ರದಲ್ಲಿ ಕೂತ್ಕೊಂಡು ನೀವು 30,000 ದುಡ್ಡಿ ಅಂದ್ರೆ ಸಾಕಲ್ಲ ನಿಮ್ಗೆ.
ಹೌದು, ಖಂಡಿತ ಸರ್.
ನಾವು ನಮಸ್ತೆ ಸರ್, ನಾನ್ ಚೆನ್ನಾಗಿದ್ದೀನಿ ಸರ್, ನೀವು?
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್? ನಾ ಸೂಪರ್ ಆಗಿದ್ದೀರಿ.
ಹಾ
ಸೊ ಇವತ್ತು ನಿಮ್ಮ ಋತು ಎಂಟರ್ಪ್ರೈಸಸ್ ಬಂದಿನಿ, ತುಂಬಾ ಖುಷಿ ಅನ್ಸಿತ್ತು ಸರ್. ಈಗ ಒಂದು ಮಷಿನ್ ಬಗ್ಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ರಿ.
ಹೌದು,
ಸೊ ಫಸ್ಟ್ ನಿಮ್ ಕಂಪನಿ ಬಗ್ಗೆ, ಮಷಿನ್ ಬಗ್ಗೆ ತಿಳಿಸ್ಕೊಡಿ ಅಲ್ಲ.
ಇದು ಋತು ಎಂಟರ್ಪ್ರೈಸಸ್ ಅಂತ ಬೆಂಗಳೂರು ರಾಜನಗರದಲ್ಲಿರೋದು. ಸುಮಾರು 2017ರಿಂದ ನಾವು ಈ ಮಿಷನ್ ಇದ್ರ ಮೇಲೆ ವರ್ಕ್ ಮಾಡ್ತಾ ಇದೀವಿ.
ಓಕೆ ಓಕೆ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು.
ಅಂದ್ರೆ ಆರೋಗ್ಯ ಏನ್ ಹೇಳ್ತೀವಿ, ಭಾಗ್ಯ, ಆರೋಗ್ಯವೇ ಸಂಪತ್ತು. ಆ ಒಂದು ಇಂಟೆನ್ಸ್ ಏನೋ ಕಾನ್ಸೆಪ್ಟ್ ಅಲ್ಲಿ ನಾವು ಇದು ಮಿಷನ್ ತಂದ್ವಿ. ಅದಾದ ಒಂದಿಷ್ಟು ಏರುಪೇರುಗಳನ್ನ ನೋಡ್ಕೊಂಡು ಈಗ ಒಂದಿಷ್ಟು ಸಕ್ಸೀಡ್ ಆಗಿದೀವಿ ಅಂತ ಹೇಳ್ಬೋದು.
ಓಕೆ
ಯಾಕಂದ್ರೆ ಒಂದು ಅದ್ಭುತವಾದ ಒಳ್ಳೆ ಮಿಷಿನ್, ಈಗ ಒಂದು ಅಂದ್ರೆ ಒಂದು ಕ್ವಾಲಿಟಿ ಮಿಷಿನ್ ಅಂತ ಹೇಳ್ಬೋದು.
ಓಕೆ
ಅದ್ಭುತವಾಗಿ ರನ್ ಆಗ್ತದೆ, ಚೆನ್ನಾಗಿ ಹೋಗ್ತದೆ, ಮತ್ತೆ ಜನರು ತುಂಬಾ ಒಲವು ತೋರಿಸ್ತಾ ಇದ್ದಾರೆ.
ಓಕೆ,
ಯಾಕೆಂದ್ರೆ ನಿಮ್ಗೆ ಗೊತ್ತಿರೋಂಗೆ ಆರೋಗ್ಯವೇ, ಏನ್ ಹೇಳಿದ್ರೆ ಆರೋಗ್ಯವೇ ಭಾಗ್ಯ ಅಂತ.
ಹೌದು
ಜನರು ದುಡ್ಡನ್ನ ಎಲ್ಲರೂ ಸಂಪಾದನೆ ಮಾಡ್ಬೋದು, ಎಲ್ಲರೂ ಸಂಪಾದಿಸ್ತಾರೆ.
ಹೌದು ಹೌದು,
ಆರೋಗ್ಯವನ್ನು ಒಮ್ಮೆ ಕಳ್ಕೊಂಡ್ರೆ, ಒಂದು ಸಲ ಕಳ್ಕೊಂಡ್ರೆ ಎಲ್ಲ ಶೂನ್ಯ.
ಶೂನ್ಯ ಎಲ್ಲಾನು.
ಆ ಕಾರಣಕ್ಕೆ ನಾವ್ ಇದನ್ನ ಪ್ರಮೋಟ್ ಮಾಡ್ತಾ ಇದೀವಿ.
ಓಕೆ,
ಮತ್ತೆ ಜನಗಳು ಇದ್ರ ಮೇಲೆ ತುಂಬಾ ಒಲವು ತೋರಿಸ್ತಾ ಇದಾರೆ. ಪ್ರತಿ ಒಬ್ರು ಇದು ಮನೇಲಿ ಇರ್ಲೇಬೇಕಾದಂತ ಮಿಷಿನ್.
ಒಂದು ಮಿಕ್ಸಿ ಇದ್ದಂಗೆ, ಒಂದ್ ಮಿಕ್ಸಿ ಯಾವ ತರ ಮುಖ್ಯ ಮನೆಯಲ್ಲಿ ಮಹಿಳೆಯರಿಗೆ, ಈ ತರ ಒಂದು ಮಷಿನ್ ಇಟ್ಕೊಂಡ್ರೆ
ಹೌದು ಹೌದು, ಮಿಕ್ಸಿ ಹೆಂಗಿರ್ತದೆ ಆ ತರ ಒಂದು ಪೋರ್ಟಬಲ್ ಕಾಂಪ್ಯಾಕ್ಟ್ ಇದು, ಒಂದು ಪೋರ್ಟಬಲ್ ಎಲ್ಲಾ ತರದ ಎಣ್ಣೆಗಳನ್ನ ಮಾಡ್ಬೋದಾದಂತ ಒಂದೇ ಮಿಷಿನ್ ಅಲ್ಲಿ
ಓಕೆ, ಒಂದೇ ಮಷೀನ್ ಅಲ್ಲಿ ಎಲ್ಲಾ ತರ ಎಣ್ಣೆಗಳು ತೆಗಿಬೋದು.
ತೆಗಿಬಹುದು. ಆ ಮಲ್ಟಿ ಸೀಡ್ ಇದು ಮಾಡುವಂತ ಒಂದು ಆಯಿಲ್ ತೆಗೆಯುವಂತ ಒಂದು ತೆಗೊಂಬೋದು, ಎಲ್ಲ ಮನೇಲಿ ತಗೊಂಬೋದು ನೋಡಿ.
ಓಕೆ ಓಕೆ, ಈ ತರ ಎಲ್ಲ ಆಯಿಲ್ ನ ತಕ್ಕೋಬೋದಲ್ವಾ ಸರಿ? ಕೆಲವೊಂದ್ ಕಡೆ ಶೇಂಗಾ, ಕಡ್ಲೆ, ಸಾಫ್ಲವರ್, ಕುಸುಬೆ ಎಲ್ಲ ಇರುತ್ತೆ, ಎಲ್ಲ ಟೈಪ್ ತೆಗಿಬೋದಾ ಇದ್ರಲ್ಲಿ?
ಹಾ, ಎಲ್ಲ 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 ಅಂದ್ರೆ ಸುಮಾರು 20 ತರ ನೀವು ಇದನ್ನ ತೆಗಿಬಹುದು.
ಅಲ್ಲ ಸರ್, ನೋಡಕ್ ಇಷ್ಟು ಚಿಕ್ಕದಿದೆ, 20 ತರ ತೆಗಿಬೋದು.
ಹಾ,
ಅಲ್ಲ ಸರ್, ಇಷ್ಟು ಚಿಕ್ಕ ಮಷೀನ್ ಇದೆ, ಔಟ್ಪುಟ್ ಎಲ್ಲ ಬರುತ್ತಂದ್ರೆ ಚೆನ್ನಾಗಿ?
ಬರುತ್ತೆ ಬರುತ್ತೆ. ನಿಮ್ಗೆ ಎಷ್ಟು ದೊಡ್ಡ ಮಿಷಿನ್ ಅಲ್ಲಿ ಬರೋ ಅದಕ್ಕಿಂತ ಹೆಚ್ಚು output ಇದ್ರಲ್ಲಿ ಔಟ್ಪುಟ್ ಬರುತ್ತೆ.
Okay
ಯಾಕೆ ಅಂದ್ರೆ ಇದು full body SS metal, ಇದು quality built.
okay, quality build.
ಹಾ, so ಹಂಗಾಗಿ ನಿಮ್ಗೆ ಅದಕ್ಕಿಂತ ಈಲ್ಡ್ ಎಲ್ಲದಕ್ಕಿಂತ ನೀವು ಈಗ ನೋಡ್ತೀರಲ್ವಾ, ನಿಮ್ಗೆ ಹೆಂಗ್ ನೋಡ್ತೀರಾ ಈಗ ನೀವು ತೆಗೆದು ನೋಡ್ತೀರಾ, ಎಲ್ಲದಕ್ಕಿಂತ ಅತಿ ಹೆಚ್ಚು ಇದನ್ನ ಇವಾಗ ನಾವು ಎಣ್ಣೆನ ಹಾಕ್ತಾ ಹೋಗೋಣ.
Okay okay okay,
ಇದು
ಇಷ್ಟೇ ಆಗ್ಬೇಕು ಸರ್, ಸಿಂಪಲ್ ಆಗಿ.
ಇಷ್ಟೇ, ಹಂಗೆ ತಂದು ಹಾಕ್ಬಿಡೋದು ಅಷ್ಟೇನೆ, ಏನು ಮಾಡಂಗಿಲ್ಲ ನೀವು.
ಹಾ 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 ಓಕೆ,
ಪ್ರೊಸೆಸ್ ಆಗಿ ನಿಮ್ಗೆ ಶುದ್ಧ ಎಣ್ಣೆ ಅಂದ್ರೆ ಒಂದು ಎಣ್ಣೆ ಬೀಜದಲ್ಲಿ ಮಾಯಿಶ್ಚರ್ ಇರುತ್ತೆ, ಬ್ಯಾಡ್ ಫ್ಯಾಟ್ ಇರುತ್ತೆ, ಗುಡ್ ಫ್ಯಾಟ್ ಇರುತ್ತೆ.
ಶುದ್ಧ. ಹೌದು.
ಈ ತರದ ಬ್ಯಾಡ್ ಫ್ಯಾಟ್ ನ ಕ್ಲಿಯರ್ ಮಾಡಿ, ಮಾಯಿಶ್ಚರ್ ನ ಕ್ಲಿಯರ್ ಮಾಡಿ ಸಂಪೂರ್ಣವಾಗಿ ಶುದ್ಧ ಎಣ್ಣೆ ನಿಮ್ಗೆ ಕೈಗೆ ಬರುತ್ತೆ.
ಓಕೆ ವೀಕ್ಷಕರು ನೋಡಿ ಬರ್ತಾ ಇದೆ, ಮೇಲ್ಗಡೆ ಹಾಕಿದ್ರೆ ಸಾಕು, ಏನು ಮಾಡುವಂತದ್ದು ಏನಿಲ್ಲ, ತಾನೇ ಆಟೋಮೆಟಿಕ್ ಬರುತ್ತೆ.
ಏನು ಮಾಡ ಹೌದು ಹೌದು
ಸೊ ಈ ಕಡೆ ಎಕ್ಸ್ಟ್ರಾ ನೋಡಿ ಬರ್ತಾ ಇದೆ, ಇಲ್ಲಿ ನೋಡಿ ಆಯಿಲ್ ಬರ್ತಾ ಇದೆ, ನ್ಯಾಚುರಲ್ ಆಗಿ ಕಣ್ಣು ಅಂದ್ರೆ ಕಣ್ಣು ಎದುರುಗಡೆನೆ ಪರಿಶುದ್ಧವಾದ ಎಣ್ಣೆ.
ಹೌದು. ಹಾಗಾಗಿ ಗಾಣದ ಎಣ್ಣೆ ಅಂತ ಕೊಡ್ತಾರೆ ಪ್ರತಿಯೊಬ್ರು. ಇವತ್ತು ಈ ಏನ್ ಹೇಳ್ತೀವಿ, ಓಡ್ತಾ ಇರೋ ಜಗತ್ತಲ್ಲಿ, ಸಮಾಜದಲ್ಲಿ ಪ್ರತಿಯೊಬ್ಬರು ಮಾರ್ಜಿನ್ ಅಥವಾ ಲಾಭಕ್ಕೋ ಅಥವಾ ಅವರ ಒಂದು ಇದಕ್ಕೋ ಮಾಡ್ತಾ ಇರ್ತಾರೆ. ಸ್ವಹಿತಾಸಕ್ತಿಗೋಸ್ಕರ ಎಲ್ಲರೂ ಮಾಡೋದು.
ಹೌದು
ಅದ್ರಲ್ಲಿ ಯಾರು 100% ನಾನು ಇದನ್ನೇ ಕೊಡ್ತೀನಿ ಅಂತ ಹೇಳಕ್ ಆಗಲ್ಲ.
ಹೌದು
ಆರ್ಗ್ಯಾನಿಕ್ ಅಂದ್ರೆ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತ ಸೀಡ್ಸ್ ಬೇಡ ನಮ್ಗೆ. ಸುಮ್ನೆ ನಮ್ಗೆ ಶುದ್ಧ ಎಣ್ಣೆ ಕೊಟ್ಟರು ಸಾಕು ಇವತ್ತು ಮನುಷ್ಯರಿಗೆ. ಬಟ್ ಏನಾಗ್ತಿದೆ, ಕಳಪೆ ಬೀಜದ ಅಥವಾ ಮಿಕ್ಸ್ ಪ್ರಿಸರ್ವೇಟಿವ್ಸ್ ಆಡ್ ಮಾಡಿರೋ ಬೇರೆ ಬೇರೆ ತರದ ಬೀಜಗಳಲ್ಲಿ ಮಾಡಿರುವಂತ ಅಥವಾ ಬೇರೆ ಬೇರೆ ಮಾಡ್ಬೇಕು ಅಂದ್ರೆ ಅದಕ್ಕೆ ನೀರ್ ಹಾಕ್ಬೇಕು.
ಹೌದು ಹೌದು. ಓಕೆ, ಹೌದು.
ಹಾಕೆ ಹಾಕ್ತಾರೆ. ನೀರ್ ಹಾಕಿದ್ಮೇಲೆ ಅದಕ್ಕೆ ಪ್ರಿಸರ್ವೇಟಿವ್ಸ್ ಆಡ್ ಮಾಡ್ಬೇಕು.
ಓಕೆ
ಮತ್ತೆ ಇದ್ರಲ್ಲಿರುವಂತ ಸಂಪೂರ್ಣ ಎಣ್ಣೆ ಅದ್ರಲ್ಲಿ ಬರೋದಿಲ್ಲ.
ಓಕೆ
ಇದರಲ್ಲಿ ಹಂಗೇನಿಲ್ಲ ನೋಡಿ. ಈಗ ಇದರಲ್ಲಿ 1% ಎಣ್ಣೆ ಇದ್ರೆ ನೋಡಿ, ತೊಳಿ ತೊಳಿ ನೀವೇ ಇದ್ ಮಾಡಿ.
ಓಕೆ. ಏನ್ ಸರ್ ಇದು? ಏನಿಲ್ವಲ್ಲ ವೀಕ್ಷಕರು ನೋಡಿ ನಿಮ್ ಕಡೆ.
1% ಎಣ್ಣೆ ಇದ್ರೆ ನಿಮ್ಗೆ ಸಂಪೂರ್ಣವಾಗಿ ಹಣ ವಾಪಸ್ಸು.
ಓಕೆ, ಓಹೋ, ಹ್ಮ್, ಓಕೆ, ಹ್ಮ್ ಹ್ಮ್,
ಮತ್ತೆ ಇದರಲ್ಲಿ ನೀವು ಮತ್ತೆ ನಿಮ್ಮ ಮಕ್ಕಳಿಗೆ ಪ್ರೋಟೀನ್ ಬಾರೋ, ಚಟ್ನಿನೋ ಅಥವಾ ಸಾಂಬಾರ್ ಮಾಡಿ ನೀವು ತಿನ್ನೋದ್ರಿಂದ ನಿಮ್ಮ ಸಂಪೂರ್ಣ ಆರೋಗ್ಯ ನಿಮ್ಗೆ ಇನ್ನೂ ಚೆನ್ನಾಗಾಗುತ್ತೆ.
ಓಕೆ,
ಮತ್ತೆ ನಿಮ್ಮ completely rich in protein and fibre, ನಾರಿನಂಶ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಓಹೋ, ಓಕೆ
ನಿಮ್ಗೆ ಏನೋ ಮಲಬದ್ಧತೆ ಆಗ್ತಾ ಇದೆ, ಇನ್ನೊಂದೇನೋ ಆಗ್ತಾ ಇದೆ, ಈ ತರದೆಲ್ಲ ನಿಮ್ಗೆ ಇದರಲ್ಲಿ ಸಾಲ್ವ್ ಆಗುತ್ತೆ.
ಓಕೆ. ಎಲ್ಲ
ಇವತ್ತು ನೋಡಿ, ಆರೋಗ್ಯ ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಹಾಸ್ಪಿಟಲ್ ಆಗೋದ್ ಬೇಡ ಸರ್. ನಾನು ಹೇಳೋದು, ಹಾಸ್ಪಿಟ್ಲ್ಗೆ ಹೋಗ್ತೀರಾ, ಇಲ್ಲ ರೀ ನಿಮ್ಗೆ ಏನೋ ಆಗಿದೆ, ನೀವು ಉಳಿಸ್ಕೊಳ್ಳಬೇಕು, ಈ ತರ 1 ಲಕ್ಷ ಬೇಕು, 2 ಲಕ್ಷ ಆಗುತ್ತೆ, ಕ್ಯಾನ್ಸರೇ ಬಂತು, ಹಾರ್ಟ್ ಅಟ್ಯಾಕೆ ಆಯ್ತು, ಹಾರ್ಟ್ ಪ್ರಾಬ್ಲಮ್, ಹಾರ್ಟ್ ಅಲ್ಲಿ ಏನೋ Sugar ಎಲ್ಲ ಬರುತ್ತೆ.
BP, sugar, thyroid.
ಇವತ್ತು ಚರ್ಮದ ಕಾಯಿಲೆ, ನಿಮ್ಗೆ ಚರ್ಮ ರೋಗದ ಇದು ಎಲ್ಲ ಕಡೆ ಇದೆ ಇವತ್ತು. ಎಲ್ಲ ಬರೋದು ನೀವು ಅಶುದ್ಧ ಎಣ್ಣೆ, ಕಲಬೆರಕೆ ಎಣ್ಣೆಯಿಂದ ನೀವು ತಿಂತಾ ಇರೋದು ಪೆಟ್ರೋಲಿಯಂ ಪ್ರಾಡಕ್ಟ್. ಆ ಕಾರಣದಿಂದ ಇದು ಅತ್ಯುತ್ತಮ ಮತ್ತು ತುಂಬಾ ಉಪಯುಕ್ತವಾದ, ನಿಮ್ಗೆ ಬೇಕೇ ಬೇಕು, ಅನಿವಾರ್ಯ, ಇವತ್ತಿನ ಸಮಯಕ್ಕೆ ಅನಿವಾರ್ಯ ಅನ್ನುವಷ್ಟು ಇದು ಉಪಯುಕ್ತ ಮಿಷನ್ ಇದು.
Okay ಓಕೆ
ಮುಂದಿನ ಮಕ್ಕಳ ಭವಿಷ್ಯದ ಕಾಳಜಿ ಇದೆ, ನಿಮ್ಮ ಹಿರಿಯರ ಭವಿಷ್ಯದ ಅಂದ್ರೆ ಆರೋಗ್ಯದ ಕಾಳಜಿ ಇದೆ. ಅವರೆಲ್ಲ ಪ್ರತಿಯೊಬ್ರು ತಗೊಳ್ಳೇಬೇಕಾದಂತ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೇಬೇಕಾದಂತ ಒಂದು ಮೆಷಿನ್ ಇದು.
okay. Machine ಇದು.
ಎಳ್ಳು ಹಾಕ್ತಾ ಇದೀವಿ ನಾವು, ಎಳ್ಳು ಹಾಕೋಣ, ಎಳ್ಳು ನೋಡೋಣ ಹೇಗ್ ಬರುತ್ತೆ.
ಓಕೆ ಓಕೆ, ಇಷ್ಟೇ ಸಿಂಪಲ್ ಸರ್.
ಸಿಂಪಲ್ ಅಷ್ಟೇ, ಈಗ ಹಾಕ್ಬಿಡೋದು ಅಷ್ಟೇ.
ಓಕೆ, ಇಲ್ಲ ಈ ಕಡೆ ಔಟ್ಪುಟ್ ಬರುತ್ತಾ?
ಹಾ ನೋಡಿ ಬರುತ್ತೆ, ನೋಡಿ ಬಂತು.
ಇಲ್ಲಿ ಆಯಿಲ್ ಬರ್ತಾ ಸರ್ ಇಲ್ಲಿ? ಓಕೆ, ಓ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಹಾ, ಯಾವ್ದು ರೀತಿ ಬರುತ್ತೆ ಬರುತ್ತೆ.
ಈ ಕಡೆ ನೋಡಿ ವೀಕ್ಷಕರೇ, ವೇಸ್ಟೇಜ್ ಬರ್ತಾ ಇದೆ. ಇಲ್ಲಿ ನೋಡಿ ಆಯಿಲ್ ಬರ್ತಾ ಇದೆ ನಿಮ್ಗೆ.
ಹೌದು ಹೌದು, ಬ್ಲಾಕ್ ಎಳ್ಳು.
ಇಲ್ಲಿ ಮೇಲ್ಗಡೆ ಎಳ್ಳು ಹಾಕಿದ್ದಾರೆ. ಓಕೆ, ಬ್ಲಾಕ್ ಟೈಪ್ ಇದೆಯಲ್ಲ ಸರ್? ಓಕೆ
ಹೈ ಎಂಡ್ ಮಿಷಿನ್ ನಿಮ್ಗೆ ಇದರ ಡಿಜಿಟಲೈಸರ್ ಎಲ್ಲ ಏನಿದೆ ನಿಮ್ಗೆ, ಏನಿದೆ ಟೆಂಪರೇಚರ್ ಕಂಟ್ರೋಲ್ ಮಾಡೋದಿದ್ದು ಎಲ್ಲ ಇದೆ ಇದರಲ್ಲಿ ಇದೆ.
ಓಕೆ
23,000 ರೂಪಾಯಿ ಮಿಷಿನ್.
ಓಕೆ,
ಇನ್ನೊಂದೇನಂದ್ರೆ ನಿಮ್ಗೆ ಇದು ಏನಾದ್ರೂ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಏನಾದ್ರು ಬಂದ್ರೆ ಒಂದು ವರ್ಷ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ ಸರ್.
ಓಕೆ, ಒಂದು ವರ್ಷ
ಒಂದು ವರ್ಷ piece to piece exchange on manufacturing defects. ಅದಾದ್ಮೇಲೆ ನಿಮ್ ಕಡೆಯಿಂದ ಬಂದ್ರೆ ಆಲ್ ಓವರ್ ಕರ್ನಾಟಕ ಉಚಿತ ಡೆಲಿವರಿ, Free delivery.
ಫ್ರೀ ಡೆಲಿವರಿ.
ಅವ್ರ ಮನೆಗೆ ಹೋಗಿ ಇನ್ಸ್ಟಾಲೇಷನ್ ಮಾಡಿ ನಾವು ಬರ್ತೀವಿ, ಮನೆಗೆ ಹೋಗಿ.
ಎಲ್ಲೇ ಇರಲಿ ಅವರು, ಅವ್ರ ಮನೆಗೆ ಹೋಗಿ. ಓ ಸೂಪರ್ ಸರ್, ಗ್ರೇಟ್.
ಇದು ನಮ್ಗೆ ಇದಿರೋದು. ಮತ್ತೆ ಇದು ಕಮ್ಮಿ ಅನ್ಕೋಬಿಡಿ ಸರ್, 15 ಕೆಜಿ ಇದೆ ಇದು ತೂಕ, 15 KG SS metal,
15 ಕೆಜಿ ಇದೆ. ಏನ್ sir ನೋಡಕ್ 1 ಕೆಜಿ ಕಡೆ ಕಾಣುತ್ತೆ ಅದಕ್ಕೆ.
15 KG SS metal sir ಇದು, 15 KG SS metal. ಮತ್ತೆ ಇದ್ರಲ್ಲೇ ನಿಮ್ಗೆ ಇನ್ನು ದೊಡ್ಡದು ಕಮರ್ಷಿಯಲ್ ಇರ್ಬೋದು. ನಿಮ್ಗೆ ಇನ್ನು ನಿಮ್ಗೆ 85,000ದಿಂದ 1 HP commercial ನಿಮ್ಗೆ ಡೈಲಿ ನೀವು ನೋಡಿ 85,000 ನೀವು ಇನ್ವೆಸ್ಟ್ ಮಾಡಿದ್ರೆ ಒಂದು ತಿಂಗಳಲ್ಲಿ ನಿಮ್ಗೆ ಅಂದ್ರೆ ಒಂದು ದಿನದಲ್ಲಿ 30 ಲೀಟರ್ ಎಣ್ಣೆ ತೆಗಿಬೋದು.
ಓಕೆ,
30 ಲೀಟರ್ ಬರೀ 50 ರೂಪಾಯಿ ಒಂದ್ ಲೀಟರ್ ನೀವು ಇಟ್ಕೊಂಡ್ರೆ ಮಾರ್ಜಿನ್, ನೀವೇನು ಮಾಡ್ಬೇಡಿ, ಕಲ್ಬೆರ್ಕೆ ಮಾಡೋದ್ ಬೇಡ, ಇನ್ನೊಂದ್ ಮಾಡೋದ್ ಬೇಡ, ಮತ್ತೊಂದ್ ಮಾಡೋದ್ ಬೇಡ. ಒಂದು ಲೀಟರ್ ಬರೀ 50 ರೂಪಾಯಿ ಮಾರ್ಜಿನ್ ಇಟ್ಕೊಂಡ್ರೆ ಒಂದು ದಿನಕ್ಕೆ 1,500 ರೂಪಾಯಿ ನೀವು ದುಡಿಬಹುದು.
ಆರಾಮಾಗಿ ಜನರು ಆರೋಗ್ಯನ ಕಾಪಾಡಿದಂಗೆ ಆಗುತ್ತೆ ಹಂಗೆ.
ಬೇಡ, ಎಲ್ಲಾ ಖರ್ಚುಗಳು ಕಳೆದು ಬರೀ 1,000 ರೂಪಾಯಿ ಉಳಿಲಿ.
ಹೌದು
85,000 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ಒಂದು ತಿಂಗಳಿಗೆ ಮಿನಿಮಮ್ 30,000, ಬೇಡ 20,000 ಉಳಿಲಿ ಸರ್. ನಿಮ್ ಮನೆ ಹತ್ರ ನಿಮ್ ಊರಲ್ಲಿ ಯಾವ್ದೊಂದು ಹೋಬಳಿ ಕೇಂದ್ರದಲ್ಲಿ ಕೂತ್ಕೊಂಡು ನೀವು 30,000 ದುಡ್ಡಿ ಅಂದ್ರೆ ಸಾಕಲ್ಲ ನಿಮ್ಗೆ.
ಹೌದು, ಖಂಡಿತ ಸರ್.
ನಾವು ಇಂಥ ಶುದ್ಧ ಎಣ್ಣೆ ನಿಮ್ಗೆ ಎಲ್ಲಾದ್ರೂ ಸಿಗೋಕ್ ಸಾಧ್ಯನಾ?
ಓಕೆ ಓಕೆ, ಓಹೋ ವೀಕ್ಷಕರು ನೋಡಿ ಸರ್, ಇದ್ರಲ್ಲೇ ಇದ್ ಮಾಡಿದ್ದಲ್ವಾ?
ಇದ್ರಲ್ಲೇ ಮಾಡುವಂತ ಸರ್. ಈಗಲೂ ಬೇಕಾದ್ರೆ ನಾನು ಈಗಲೂ ತೋರಿಸ್ತೀನಿ.
Okay, pure pure pure. Okay
Pure, the purest, not only pure, purest oil in the world ಅಂತ ಹೇಳ್ಬೋದು.
okay, purest. Okay
ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಕಣ್ಣೆದುರಿಗೆ ಮಾಡ್ಕೊಳ್ಳುವಂಥದ್ದು. ಸೊ ಬನ್ನಿ, ಕಸ್ಟಮರ್ ಕಮರ್ಷಿಯಲ್ ಇದೆ, ಇದಿದೆ, ಏನೇ ಇದ್ರು ನೀವು ಕಾಲ್ ಮಾಡಿ, ನಮ್ಮ telecaller ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
okay okay, ಎಲ್ಲ ಸಪೋರ್ಟ್ ಮಾಡ್ತಾರೆ. ಓಕೆ
ಮತ್ತಲ್ಲದೆ ನಿಮ್ಗೆ ಫೋನ್ ಮಾಡಕ್ಕಾಗಲ್ಲ ಅಂತೀರಾ, ಜಸ್ಟ್ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಹಾಕಿ, ಹಾಯ್ ಲೊಕೇಶನ್ ಅಂತ ಹಾಕಿ, ಹಾಯ್ ಡೀಟೇಲ್ಸ್ ಅಂತ ಹಾಕಿ, ಅಥವಾ ಹಾಯ್ ವಿಡಿಯೋ ಡೆಮೋ ಅಂತ ಹಾಕಿ.
ಓಕೆ,
ನಿಮ್ಗೆ ವಿಡಿಯೋ ಡೆಮೋ ಕೂಡ ಇರುತ್ತೆ.
ಎಲ್ಲ.
ವಿಡಿಯೋ ಕಾಲ್ ಮಾಡಿದ್ರೆ ಥ್ರೂ ಲೈವ್ ಡೆಮೋ ನಿಮ್ಗೆ ನಮ್ಮ ಸಿಬ್ಬಂದಿಗಳು ಕೊಡ್ತಾರೆ.
ಓಕೆ ಓಕೆ, ಸೂಪರ್ ಸರ್, ಎಲ್ಲ.
ಸೊ ಇದು ಸಂಪೂರ್ಣ ನಮ್ಗೆ totally eco friendly, customer friendly service ಅಷ್ಟೇ.
Okay, customer friendly service.
ನಮ್ಗೆ
Okay sir, ಎಷ್ಟು ಪ್ರಮಾಣ ಬರುತ್ತೆ ಸರ್? ಈಗ 1 ಕೆಜಿ ಈಗ ಒಂದು ಶೇಂಗಾ ಕಡಲೆ ತಗೊಂಡ್ರೆ ಅಂತ ಅನ್ಕೊಂಡು ಜನರಲ್ ಆಗಿ ಎಷ್ಟು ಪ್ರಮಾಣದಲ್ಲಿ?
ಸರ್ ನಿಮ್ಗೆ ನೋಡಿ ಶೇಂಗಾ ಬೀಜದಲ್ಲಿ ಅಂದ್ರೆ ಸಾಮಾನ್ಯವಾಗಿ ಇಲ್ಲಿ ನೋಡ್ತಾ ಇದ್ದೀರಾ, ಅದ್ರಲ್ಲಿ ಎಷ್ಟಿರುತ್ತೆ ಅಷ್ಟು ಬಂದ್ಬಿಡುತ್ತೆ.
ಓಕೆ, ಹೌದು ಹೌದು, ಏನು ಇಲ್ಲ ಸರ್.
ಎಲ್ಲಾರು ಇದೆಯಾ ನೋಡಿ, ಎಣ್ಣೆ ಇದೆಯಾ ಅದ್ರಲ್ಲಿ? ಎಣ್ಣೆ ಇದೆಯಾ? ಏನಿಲ್ಲ ಅಲ್ವಾ?
Okay
ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ಆದ್ರೆ ಪರ್ಸೆಂಟೇಜ್ ಹೇಳ್ತೀನಿ ಕೇಳಿ.
okay
ಇದ್ರಲ್ಲಿ ನೋಡಿ, ಎಳ್ಳಲ್ಲಿ ಅಗಸೆ ಬೀಜದಲ್ಲಿ 40% ಇರುತ್ತೆ, ಸಾಸಿವೆಯಲ್ಲಿ 40 ಮೇಲೆ ಇರುತ್ತೆ, ಎಳ್ಳಲ್ಲಿ 40 ಮೇಲೆ ಇರುತ್ತೆ, ಶೇಂಗಾ ಬೀಜ 40% ಮೇಲೆ ಅಂದ್ರೆ 400 ml ಬರುತ್ತೆ ನಿಮ್ಗೆ ಒಂದ್ ಕೆಜಿಗೆ.
okay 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 okay
ಕೊಬ್ಬರಿ ಹಾಕಿದ್ರೆ ಕೊಬ್ಬರಿ ಒಂದನ್ನ ಮಾತ್ರ ನೀವು ಕಟ್ ಮಾಡಿ ಹಾಕ್ಬೇಕು ಶೇಂಗಾ ಬೀಜದ ಗಾತ್ರಕ್ಕೆ, ಅಥವಾ ಮಿಕ್ಸಿಯಲ್ಲಿ ಆಡಿಸಿ ಹಾಕ್ಬೇಕು.
okay okay,
ಅದು ನಿಮ್ಗೆ 600 ml ಬರುತ್ತೆ ಸರ್.
600 ml.
600 ml ಬರುತ್ತೆ.
Okay, ಕೊಬ್ಬರಿಯಲ್ಲಿ.
600 ml ನಿಮ್ಗೆ ಕೊಬ್ಬರಿಯಲ್ಲಿ ಬರುತ್ತೆ. ಸೂರ್ಯಕಾಂತಿಯಲ್ಲಿ 350 ml ಬರುತ್ತೆ, 320 350 ಈ ತರ.
ಓಕೆ
ಕುಸುಬಿಯಲ್ಲಿ ಸುಮಾರು 350 ಮೇಲೆ ಬರುತ್ತೆ. ಈ ತರ ಸಂಪೂರ್ಣವಾಗಿ ಎಲ್ಲಾ ತರದ ಎಣ್ಣೆಯನ್ನ ನೀವು ಬಾದಾಮಿ ಹಾಕಬಹುದು, ಶುದ್ಧವಾದ, ಪರಿಶುದ್ಧವಾದ, ಆರೋಗ್ಯಯುತವಾದ ಹೆಲ್ತಿ ಫುಡ್ ನ ತಿನ್ನಿ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ.
ಓಕೆ ಓಕೆ, ಮಾಡ್ಕೊಡ್ರಿ. ಓಕೆ
ಈ ಕ್ವಾಲಿಟಿ ಮಿನಿಮಮ್ ಮೆಕ್ಯಾನಿಸಮ್ ಅಂದ್ರೆ ಸಿಂಪಲ್ ಮೆಕ್ಯಾನಿಸಮ್ ಇರುವಂತ ಮಿಷಿನ್ ಇದು. High quality simple mechanism.
okay simple.
ನಿಮ್ಗೆ ತೊಂದರೆ ಆಯ್ತು, ಅದಾಯ್ತು, ಇದಾಯ್ತು, ಏನೋ ತೊಂದರೆ ಬರುತ್ತೆ, ಹಾಳಾಗುತ್ತೆ, ಏನು ಇಲ್ಲ.
ಓಕೆ, ಏನಿಲ್ಲ ಅಲ್ವಾ?
ತುಂಬಾ ಏಳು ಬೀಳುಗಳ ನಂತರ, ಯಾಕಂದ್ರೆ ಇಂಡಸ್ಟ್ರಿ ತುಂಬಾ ಇದಿದೆ, ಪ್ರಾಬ್ಲಮ್ಸ್ ಇದೆ, ಅದ್ರೆಲ್ಲರ ನಂತರ ಒಂದು ಅತ್ಯುತ್ತಮವಾದ ಮಿಷಿನ್ ನ ನಾವು ಕರ್ನಾಟಕದ ಜನರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ.
ಹೌದು ಹೌದು, ಖಂಡಿತ ಸರ್. ಓಕೆ ಓಕೆ ಸರ್, ಯಾರೇ ಕರೆ ಮಾಡಿದ್ರು ಖಂಡಿತ ಇಷ್ಟಪಡ್ತಾರೆ, ಯಾಕಂದ್ರೆ ಆ ತರ ಬೇಕಾಗಿರುವಂತ ಮಷಿನ್ ಇದನ್ನಲ್ವಾ? ಓಕೆ ಸರ್, thank you, ನಮಸ್ತೆ.
ನಮಸ್ಕಾರ ಸರ್.